ಫಸ್ಟ್ ನಾನು ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಎರಡು ಟೊಮ್ಯಾಟೊ ಹಾಕಿದ್ದೀನಿ, ಒಂದು ಸ್ವಲ್ಪ ಚಕ್ಕೆ ಮತ್ತು ಸ್ವಲ್ಪ ಶುಂಠಿ, ಇದಕ್ಕೆ ನಾವು ಒಂದೆರಡು ಲವಂಗ ಮತ್ತು ಮೂರು ಸ್ಪೂನ್ ಧನ್ಯದ ಪುಡಿ ಹಾಕ್ತಾಯಿದ್ದೀನಿ. ಈ ಧನ್ಯದ ಪುಡಿ ಮನೆಯಲ್ಲೇ ಮಾಡಿರೋದು ಧನ್ಯದ ಪುಡಿ. ಮತ್ತು ಇವಾಗ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ ಸಾಕಾಗುತ್ತೆ. ಖಾರ ಸ್ವಲ್ಪ ನೀವು ಜಾಸ್ತಿ ಖಾರ ತಿಂತೀನಿ ಅನ್ನೋಂಗಿದ್ರೆ ಒಂದು ಸ್ಪೂನ್ ಹಾಕಿ ಸಾಕು. ಈಗ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ, ಒಂದು ಎರಡು ಮೂರು ಎಲೆ ಕರಿಬೇವು ಹಾಕಿ ಚೆನ್ನಾಗಿರುತ್ತೆ. ಆದಮೇಲೆ ಸ್ವಲ್ಪ ತೊಳೆದಿರೋ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪೇನು ಹಚ್ಬೇಡಿ, ಹಂಗೆ ಹಾಕಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟ್ ಮಾಡಿ. ನೀವು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಬೋದು. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಆ ಪಾತ್ರೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ, ಜಾಸ್ತಿ ಬೇಡ, ಒಂದು ಮೂರು ಸ್ಪೂನ್ ಸಾಕಾಗುತ್ತೆ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಕಾದ್ಮೇಲೆ ನಾವು ಈರುಳ್ಳಿ ಹಾಕಬೇಕು. ಮುಂಚೆನೇ ನಾನು ಹಚ್ಚಿಟ್ಟಿದ್ನಲ್ಲ ಆ ಈರುಳ್ಳಿನೇ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು ಮತ್ತು ಅದ್ರ ಕಲರ್ ಚೇಂಜ್ ಆಗಬೇಕು. ನೋಡ್ತಾಯಿರಿ, ಇವಾಗ ಕಲರ್ ಚೇಂಜ್ ಆಗುತ್ತೆ. ಮತ್ತು ಜಾಸ್ತಿ ಸೀಸಕ್ಕೆ ಹೋಗಬೇಡಿ. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ ಸ್ವಲ್ಪ, ಆಗಲೇ ಲೈಟ್ ಪಿಂಕ್ ಬಂದಿದೆ. ಈ ಕಾಳು ನಾನು ನೆನ್ನೆನೇ ನೆನೆ ಇಟ್ಟಿದ್ದೆ, ಸೊ ನಾವು ಇವತ್ತು ಅದನ್ನು ಯೂಸ್ ಮಾಡ್ಬೋದು. ಈಗ ಸ್ವಲ್ಪ ನಾವು ಮುಂಚೆನೇ ನಾವು ಕಟ್ ಮಾಡಿ ಇಟ್ಟಿದ್ನಲ್ಲ ಬದನೆಕಾಯಿ ಮತ್ತು ಆಲೂಗೆಡ್ಡೆ, ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ಎಣ್ಣೆಯಲ್ಲೇ ಸ್ವಲ್ಪ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಫ್ರೈ ಮಾಡ್ಕೊಳೋಣ. ಈಗ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅರಿಶಿನ ಪ್ರತಿಯೊಂದು ಅಡುಗೆಗೂ ಹಾಕ್ತಾರೆ, ಅದು ಕಾಮನ್ ಅಲ್ವಾ. ಅದು ತಳ ಹತ್ತದಂಗೆ ಸ್ವಲ್ಪ ನಾವು ತರಕಾರಿ ಹಾಕಿದ್ಮೇಲೆ ನೋಡ್ಕೊತಿರ್ಬೇಕು. ನೆಕ್ಸ್ಟ್ ಈಗ ಮುಂಚೆ ನಾನು ಕಾಳು ತೋರಿಸಿದ್ನಲ್ಲ, ಇವಾಗ ಅದನ್ನು ಒಂದ್ಸಲ ಮತ್ತೆ ತೊಳೆದು ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಕಾಳುಗಳ ಜೊತೆ ಬಟಾಣಿನೂ ಮಿಕ್ಸ್ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ, ಟೇಸ್ಟ್ ಚೆನ್ನಾಗೇ ಬರುತ್ತೆ. ಈಗ ಅದು ಫುಲ್ಲು ಕಾಳುಗಳ್ನ ಹಾಕಿ ಒಂದ್ಸಲ ಮಿಕ್ಸ್ ಮಾಡೋಣ. ಕಾಳುಗಳ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಅದು ಬಿಸಿ ಆಗಬೇಕು. ಇಷ್ಟೇ ಸಿಂಪಲ್ ಸಾಂಬಾರಿತ್ತು, ಈಸಿ ಸಾಂಬಾರು. ಇದಿವಾಗ ಒಗ್ಗರಣೆ ಕಾಳು ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನ್ ಉಪ್ಪು ಹಾಕಿದ್ದೀನಿ ಇಲ್ಲಿ. ಉಪ್ಪು ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಮುಂಚೆ ನಾನು ರುಬ್ಬಿಟ್ಟಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಒಂದ್ಸಲ ಮಿಕ್ಸ್ ಮಾಡಿ. ಮತ್ತು ಈ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಜಾಗೃತಿಯಾಗಿರಿ, ಯಾಕೆ ಅಂದರೆ ಇದು ಬೇಗ ತಳ ಹಿಡಿಯುತ್ತೆ ಸಾಂಬಾರಿದು. ನೆಕ್ಸ್ಟ್ ಈಗ ಎರಡು ಕಪ್ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಈಗ ಬೇಕಿದ್ದರೆ ನೀವು ಒಂದು ಸ್ವಲ್ಪ ಟೇಸ್ಟ್ ಮಾಡ್ಬೋದು. ಇವಾಗ ಏನಾದರೂ ಉಪ್ಪು ಅಥವಾ ಖಾರ ಕಮ್ಮಿ ಇದ್ದರೆ ನಿಮಗೆ ಆ್ಯಡ್ ಮಾಡಬೇಕು ಅನಿಸಿದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಂದು ಕರೆಕ್ಟಾಗಿದೆ, ನಾನು ಮತ್ತೆ ಏನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಆಲ್ಮೋಸ್ಟ್ ಆಗಿದೆ ಸಾಂಬಾರು. ಇನ್ನೊಂದು ಐದು ನಿಮಿಷ ಕುದ್ದಿದ ಮೇಲೆ ಆಫ್ ಮಾಡ್ತೀನಿ. ಇದು ಮುದ್ದೆ ಜೊತೆ ಸೂಪರಾಗಿರುತ್ತೆ ಈ ಸಾಂಬಾರು. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.